ನನಗಂತೂ ತುಂಬ ಬೇಜಾರಾಗಿದೆ. ಹೋಗಿ ಕೆರೆನೋ ಬಾವಿನ ಏನಾದರೂ ನೋಡ್ಕೊಂತೀನಿ. ಎಷ್ಟು ದಿವಸ ಅಂತ ಹಿಂಗೆ ಓಡಾಡ್ಕೊಂಡು ಅಲ್ಲೋ ಎಲ್ಲೋನು ಊಟ ಮಾಡ್ಕೊಂಡು ಹಿಂಗೆ ಇರೋಣ? ಹಾಂ, ಇರೋಕ್ಕಾಗಲ್ಲ. ರಾತ್ರಿ ಆಗ್ತಿದಂಗೆ ತುಂಬ ಭಯ ಆಗ್ತೈತೆ. ಹ್ಞೂ, ಎಲ್ಲೂ ಇರೋಕ್ಕಾಗ್ತಾಯಿಲ್ಲ. ಏನಪ್ಪ ಮಾಡಲಿ ಅನ್ನಿಸ್ತೈತೆ ನನಗಂತೂ. ಅಯ್ಯೋ, ಯಾರೂ ಆಗಲ್ಲ. ಹೇಳ್ಕೊಟ್ಟವ್ರಾಗ್ಲೇನು ಲಲಿತಾ ಆಂಟಿ, ಭಾಗ್ಯ ಆಂಟಿ, ಶೈಲಕ್ಕರ್ ಮಂತಕ್ಕೆ ಯಾರ ಮಂತಕ್ಕೆ ಹೋದ್ರೂ ಅವ್ರು ಏನು ಬಾರಮ್ಮ ನಮ್ಮ ಮನೆಗೆ ಮನ್ಕ ಅಂಬಲ್ಲ. ಹೇಳ್ಕೊಟ್ಟವ್ರು ಯಾರು ಬರಲ್ಲ. ನೋಡವ್ರೆ ಹೆಂಗೆಲ್ಲನ ಹೆಂಗೆ ಹೇಳ್ತಿದ್ರು, ಶೈಲಕ್ಕ ಎಲ್ಲನ ಹೆಂಗೆ ಹೇಳ್ತಿತ್ತು. ಆ ಅಕ್ಕ ಏನು ಒಂದೈತೆ, ಬಾರಮ್ಮ ಆದ್ರೂ ಆದತ್ತು ನನ್ನ ಮನೆಗೆ ಮನ್ಕೆ ಅಮ್ಮಂಗಿಲ್ಲ ಏನಿಲ್ಲ. ಅವ್ರೇನೇನು ಪರದಾಡ್ತಾ ಇದ್ದಾರೆ. ಇದೆಲ್ಲ ನೋಡಿದೆ ನಾನು ಯಾಕಾದರೂ ಕಂಡವ್ರ ಮಾತು ಕೇಳಿದ್ನು ಅಂತ ಅನ್ನಿಸ್ತಾ ಐತೆ. ಹ್ಞೂ, ಒನಿಲ ಬರ್ತಾ ಇದ್ದಾನೆ, ಒನಿಲನ ಹತ್ರ ಮಾತಾಡ್ತೇನೆ. ಹ್ಞೂ, ನನ್ನ ತಪ್ಪಾಯ್ತು ಅಂತೀನಿ. ಏನು ಮಾಡೋಣ ಇವತ್ತು ತಪ್ಪಾಯಿತು ಅಂದರೆ ಯಾರು ಕ್ಷಮಿಸಲ್ಲ. ನಾನು ಮಾಡಿರೋ ತಪ್ಪಿಗೆ ನಾನು ತುಂಬ ಅನುಭವಿಸ್ತಾ ಇದ್ದೀನಿ. ನಾನು ಸುಮ್ಮನೆ ಇರೋದೇ ಇಲ್ಲ ಹೋಗತ್ಲಾಗೆ. ಹ್ಞೂ, ಏನೋ ಒಂದು ಮಾಡ್ಕೊಬಿಡ್ತೀನಿ ಸುಮ್ಮನೆ, ಯಾಕೆ ಓಡ್ ತಲೆ ಕೆಡಿಸ್ಕೊಂಡತ್ಲಾಗೆ. ನಾನಂತೂ ಇರಲ್ಲ.
ಥು, ಇವಳು ಯಾಕಪ್ಪ ಇಲ್ಲೇ ಎದುರು ಕುಕ್ಕೊಂಡವಳೆ? ಇವಳು ಎದುರು ಕುಕ್ಕೊಂಡಿರೋದು ನೋಡಿದ್ರೆ ನನಗೆ ಮೈ ಎಲ್ಲ ಉರಿತೈತೆ. ಯಾಕೆ ಇಲ್ಲಿ ಬಂದು ಕುಕ್ಕಿಸ್ಕೊಂಡಿದ್ದಾಳೆ ಇವಳು?
ವನಿಲು, ವನಿಲು, ನಿನ್ನ ಜೊತೆ ಮಾತಾಡಬೇಕು ವನಿಲು, ಬಾ ಒಂದು ಐದು ನಿಮಿಷ ಕೂತ್ಕೋ ಬಾ.
ನಿನ್ನ ಹತ್ರ ಮಾತಾಡೋ ಅಂಥದ್ದು ನನಗೇನಿಲ್ಲ. ಏನು ನನಗೂ ನಿನಗೂ ಏನು ಸಂಬಂಧ? ನೀನು ನನ್ನ ಹತ್ರ ಏನಕ್ಕೆ ಮಾತಾಡಬೇಕು? ಹಾಂ, ನನ್ನ ಹತ್ರ ಏನಕ್ಕೆ ಮಾತಾಡ್ತೀಯ ನೀನು?
ಇಲ್ಲ, ನಾನು ನಿನ್ನ ಬಿಟ್ಟು ಹೋಗಿದ್ದಕ್ಕೆ, ಕಂಡವ್ರ ಮಾತು ಕೇಳ್ಕೊಂಡು ಡೈವರ್ಸ್ ಕೊಟ್ಟು ಹೋಗಿದ್ದಕ್ಕೆ ತುಂಬ ಅನುಭವಿಸ್ತಾ ಇದ್ದೀನಿ. ನನಗೆ ತುಂಬ ಮೋಸ ಆಯಿತು. ನಾನು ತುಂಬ ಇವಾಗ ನೋವಲ್ಲಿದ್ದೀನಿ. ಹೋಗ್ಬಿಟ್ಟು ನಾನು ನಿಜವಾಗ್ಲೂ ನಾನಂತೂ ಇರಲ್ಲ. ಅದೇನು ಮಾಡ್ಕೊಂತೀನಿ ಏನೋ ಗೊತ್ತಿಲ್ಲ. ಆದರೆ ನಾನು ನಿನ್ನ ಮಾತಾಡ್ಸೋಣ ಕೊನೆ ಕ್ಷಣದಾಗೆ, ನಿನ್ನ ಹತ್ರ ಸಾರಿ ಕೇಳೋಣ ಎಂಬ ಒಂದಕ್ಕೋಸ್ಕರ ಅದಕ್ಕೆ ನೋಡ್ತಾ ಇದ್ದೆ ನೀನು ಬರಲಿ ಅಂತ ಹೇಳಿ.
ನನ್ನ ಹತ್ರ ಯಾಕೆ ಸಾರಿ ಕೇಳ್ತೀಯ? ನನ್ನ ಹತ್ರ ಕೇಳೋ ಅಂಥದ್ದೇನಿಲ್ಲ. ಹೋಗಿ ಅತ್ತೆ ಮಾವನ ಹತ್ರ ಮಾತಾಡು. ಅವ್ರ ಮನಸ್ಸಿಗೆ ತುಂಬ ಬೇಜಾರು ಮಾಡಿದೀಯ, ಅವ್ರಿಗೆ ತುಂಬ ಬೇಜಾರಾಗೈತೆ. ಹೋಗಿ ಅವ್ರ ಹತ್ರ ಮಾತಾಡು. ಹ್ಞೂ, ನನ್ನ ಹತ್ರ ಏನಕ್ಕೆ ಮಾತಾಡ್ತಾ ಇದೀಯಾ? ನಾನು ಮಾತಾಡಿಸ್ಬೇಡ ನೀನು.
ಇವಾಗ ಗೊತ್ತಾಯ್ತು ಕಣಲ್ಲ ಅವನಿಲ್ಲ. ಈ ಪೀಳಿಗೆ ಅವಾಗ ಯಾರನ್ನ ಹೇಳಿದ್ರೆ ಕೇಳಲಿಲ್ಲ, ಹಾಗೆ ಬಾಯಿಗೆ ಬಂದಂಗೆ ಮಾತಾಡ್ತಿತ್ತು. ಈಗ ನೋಡು ಹೆಂಗೈತಿ. ಹ್ಞೂ, ಅದಕ್ಕೆ ಮತ್ತೆ ಯಾರನ್ನ ಹೇಳಿದ್ದ ಕೇಳ್ಬೇಕು ಅಂಬೋದು. ಸುಮ್ಮ ಬಾಯಿ ಐತೆ ಅಂತೇಳಿ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಥೋ ಹೋಗು. ಹ್ಞೂ, ನೀನಾಗಿ ನಿನ್ನೆಲ್ಲ ಜೀವನ ಹಾಳು ಮಾಡ್ಕೊಂಡು ಇವಾಗ ತಪ್ಪಾಯ್ತು ಅಂತಂದ್ರೆ ಯಾರಕ್ಕೆ ಸಂಸಾಲ. ಹ್ಞೂ, ನಡೆಯಲ್ಲ. ಸುಮ್ಮನೆ ಆತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನಿನ್ನ ಪಾಡಿಗೆ ನೀನು ಹೆಂಗ ಇರು ಸುಮ್ಮನೆ. ನೀನು ಹೆಂಗ ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಿ ಸುಮ್ಮನೆ ನೆಮ್ಮದಿಯಾಗಿರೋದು ಕಲಿ. ಒಟ್ಟು ಯಾತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ.
ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಾನೇನಕ್ಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗೋಣ ಅಣ್ಣ? ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಮಾತಾಡ್ಸಿದ್ಲ ನಾನು ಮಾತಾಡಿಸ್ಬೇಡ ಕಣಮ್ಮ ನೀನು, ನಾನು ಮಾತಾಡಿಸಿ ಕ್ಷಮೆ ಕೇಳೋ ಅಂಥದ್ದೇನಿಲ್ಲ ನೀನು ಅಂತ ಹೇಳಿ ಅದನ್ನು ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಮಾತಾಡಿಸ್ಬೇಡ ನೀನು ಅಂತ.
ಕಾಲಿಗೆ ಬೀಳ್ತೀನಿ, ನನ್ನ ಕ್ಷಮಿಸ್ಬಿಡು. ನೀನೇನು ನನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಕ್ಷಮಿಸ್ಬಿಡು, ಕ್ಷಮಿಸಿದ್ದೀನಿ ಅಂತ ಹೇಳು. ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಿಜವಾಗ್ಲೂ ನೀನು ಬಿಟ್ಟು ಹೋದಾಗಿಂದಲೂ ನನಗೆ ಒಳ್ಳೇದಾಗಿಲ್ಲ ವನಿಲು, ನನಗೆ ಒಳ್ಳೇದಾಗಿಲ್ಲ. ನಾನು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ. ಆವಾಗಿಂದಲೂ ನಾನು ಹಿಂಗೆ ಇದ್ದೀನಿ. ನಾನು ಎಷ್ಟು ಇಲ್ಲೋಡು, ನನಗೆ ಏನು ಹೇಳಿ ಏನು ಮಾತಾಡಬೇಕು ಏನು ಹೇಳಬೇಕು ಅಂಬೋದೇ ಗೊತ್ತಾಗ್ತಿಲ್ಲ.
ನೀನು ಏನು ಹೇಳ್ತೀಯ? ನೀನೇನು ಮಾತಾಡೋದು? ಎಲ್ಲ ಹೋದ್ಮೇಲೆ ಆಗೋದ್ಮೇಲೆ ನೀನು ಏನು ಮಾತಾಡೋದು?
ಬಾರಲ್ಲ ಪಾಪ, ಅವಳ್ತಾಗೇನು ಮಾತು ಈಗ ಗೊತ್ತಾಗೈತಿ. ಓ ಓ ಯಾರನ್ನ ಹೇಳಿರೆ ಕೇಳಲಿಲ್ಲ. ಅವಳೇನು ಮಾತಾಡ್ಸಕ್ಕೆ ಹೋಗ್ಬೇಡ, ಬಾರಲ್ಲ ಪಾಪ. ಏನನ್ನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು. ನೀವು ಒಟ್ಟು ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ. ನಾವು ಯಾತನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಸುಮ್ಮನೆ ಇರೋದು ಕಲಿಬೇಕು. ಬಾರಲ್ಲ ಪಾಪ, ಏನನ್ನ ಮಾಡ್ಕೊಂಬ್ಲೇಳು. ಓಟು ನಾವು ತಲೆಗಚ್ಕೊಂಬಂಗಿಲ್ಲ. ಬಾ, ಅನುಭವಿಸ್ಲೇಳು, ಮಾಡಿರೋ ತಪ್ಪಿಗೆ ಅನುಭವಿಸ್ತಾಳೆ. ಈಗ ತಪ್ಪಾತು ಅಂತ ಕ್ಷಮೆ ಕೇಳಿರಿ. ಹಾಂ, ಅವನಿಗೆ ಮಾಡಿರೋ ಅಂಥದ್ದು, ಅವನಿಗೆ ಅಂದಿರೋ ಅಂಥದ್ದು ಅದೆಲ್ಲ ಮನಸ್ಸಿಂದ ಹೋಗುತ್ತೆ? ಹೋಗಲ್ಲ. ಹ್ಞೂ, ನಾನು ಎಂತೆಂಥ ಕೆಲಸ ಮಾಡಿದ್ದೀನಿ ಅಂತ ಸ್ವಲ್ಪ ಲೆಕ್ಕ ಹಾಕ್ಯ, ನಾನು ಮಾಡಿರೋದು ಎಷ್ಟು ಅಂತ. ನಾವು ಅವಾಗ ಎಷ್ಟು ನಮಗೆ ಬೇಜಾರಾಗಿರಲ್ಲ. ಹಾಂ, ನೀನು ಮಾಡಿದಾಗ ಅವಾಗ ನನ್ನ ಮಗ ಎಷ್ಟು ಬೇಜಾರಾಗಿದ್ದ. ಹ್ಞೂ, ಅವನು ಅವನ ಆಗತ್ತಿಗೆ ತಡ್ಕೊಂಡಿದ್ದಾನೆ ಗೊತ್ತೇ. ಬೇರೆಯವ್ರು ಯಾರಾದರೂ ಆಗಿದ್ರೆ ಆ ಜಾಗದಾಗ ಇರ್ತಾನೆ ಇರಲಿಲ್ಲ. ಇಡತ್ತಿಗೆ ಏನಾಗೋದೋ ಏನೋ ಪಾಪ. ಅವನ ಆಗತಿ ಸುಧಾರಿಸ್ಕೊಂಡು ಸುಮ್ಮನೆ ಇದ್ದಾನೆ. ನೀನು ನೀನು ಮಾಡಿರೋ ಕೆಲಸಕ್ಕೆ ಇನ್ನೊಬ್ರು ಯಾರಾದರೂ ಆಗಿದ್ರೆ ಅಷ್ಟೇ, ಅವನ ಆಗತಿ ಸುಮ್ಮನೆ ಬಿಟ್ಟವ್ನು ನಿನ್ನ.
ನೀ ಹೆಂಗೆ ಮಾತಾಡೋದು ಕೇಳಿ. ಹ್ಞೂ, ಆ ಸೌಕತಿ ಮತ್ತೆ ಕೇಳ್ಕೊಂಡು ಬಾಯಿಗೆ ಬಂದಂಗೆ ಒಂದು ಎರಡು ದಿನ ನಾನು ಹಂಗೆ ಅನ್ಕೊಂತಿದ್ದೆ, ಇದೇ ನೀನು ಎರಡೇ ದಿನ ನೀನು ಸ್ಯಾನೆ ದಿನದ್ದಲ್ಲ ಅನ್ಕೊಂತಿದ್ದೆ, ಅದು ಹಂಗೆ ಆತು ನೋಡು.
ಅಲ್ಲ, ಅರ್ಥ ಮಾಡ್ಕೊಂಬೋರ್ಗಾದರೆ ಹೇಳ್ಬೋದು, ಇಂಥವ್ರಿಗೆ ಏನು ಹೇಳೋಕ್ಕಾಗುತ್ತೆ? ಎಷ್ಟು ಹೇಳಿದ್ರು ಅಷ್ಟೇ. ನೋಡು, ನೀನು ನನ್ನ ಹತ್ರ ತಪ್ಪಾಯಿತು ಅಂತಲೂ ಕೇಳ್ಕೊಬೇಡ, ಏನೂ ಕೇಳ್ಕೊಬೇಡ. ಹೋಗು ಅತ್ತೆ ಮಾವನ ಹತ್ರ ಹೋಗು. ಹ್ಞೂ, ಅವ್ರು ಹೇಳ್ತಾರೆ ಸರಿಯಾಗಿ ಏನು ಹೇಳ್ಬೇಕು ಅಂಬುದು ಅವ್ರಿಗೆ ಗೊತ್ತೈತೆ, ಮಾಮಂಗೂ ಅತ್ತೆಂಗೂ. ಹೋಗು ಅವ್ರ ಹತ್ರ ಹೋಗು. ಏತ ತಂದೆ ತಾಯಿ ನೀನೆ ಬಾಯಿಗೆ ಬಂದಂಗೆ ಮಾತಾಡಿದ್ಯಲ್ಲ, ನನ್ನ ಅನ್ಬೇಡ ನೀನು, ನನ್ನ ಹತ್ರ ಕ್ಷಮೆ ಕೇಳಬೇಡ, ಹೋಗು ಅವ್ರ ಹತ್ರ ಕ್ಷಮೆ ಕೇಳು. ಏತ ತಂದೆ ತಾಯಿನ ಬಾಯಿಗೆ ಬಂದಂಗೆ ಮಾತಾಡಿರೋದಕ್ಕೆ ನಿನಗೆ ಸರಿಯಾಗಿ ಇದು ತಟ್ಟಿರೋಂಥ ಶಾಪ ಅವ್ರಿಗೆ ಅಂದಿದೆಯಲ್ಲ, ಅದಕ್ಕೆ ನೀನು ಹೆಂಗೆ ಮಾತಾಡಿದ್ಯಾ ಗೊತ್ತಾ ಅವ್ರಿಗೆ, ಬಾಯಿಗೆ ಬಂದಂಗೆ ಮಾತಾಡಿದ್ಯಾ, ಅದಕ್ಕೆ ಮತ್ತೆ ಹೋಗು ಅವ್ರ ಹತ್ರ ಹೋಗಿ ಕ್ಷಮೆ ಕೇಳು ಫಸ್ಟು ನೀನು.
ಹೋಗ್ಲಲ್ಲ ಅವ್ರೇನಿಲ್ಲ, ಮಕ್ಳು ಬಿಡ್ತಾರೆ. ಹ್ಞೂ, ಅವ್ರು ಇವಳನ್ನ ಕಂಡ್ರೆ ಸೇರಲ್ಲ. ಅವನಂತೂ ಅಯ್ಯಯ್ಯಪ್ಪ, ಇವಳನ್ನ ನೋಡ್ಬಿಟ್ರೆ ಅವನು ಅಷ್ಟಿಷ್ಟು ಸಿಟ್ಟು ಮಾಡ್ಕೊಂಬಲ್ಲ. ಥೂ, ಹುಟ್ಟು ಲೋಪರ್ ನನ್ನ ಮುಂಡೆ ಅಂತಾನೆ. ಹ್ಞೂ, ಹೋಗಲ್ಲ ಫಸ್ಟು, ಹೋಗಲ್ಲ, ನಿಮ್ಮಪ್ಪ ಮಕ ತೋರ್ಸು, ಆಮೇಲೆ ಹೇಳ್ತಾನೆ. ಹ್ಞೂ, ನನ್ನ ಮಗಳು ಎಂತಾನು ಅಂತ ಹೇಳಿ ಆಮೇಲೆ ಹೇಳ್ತಾನೆ. ಹೋಗು, ಹೋಗಿ ಎದ್ದೋಗು, ಹೋಗಿ. ನಿನ್ನ ಮಕ ನೋಡಿರಾಗಲ್ಲ ನನಗಂತೂ. ನನಗೆ ನಮ್ಮ ಅಪ್ಪ ನಮ್ಮಮ್ಮನ ಹತ್ರ ಮಾತಾಡೋಕೆ ಮಕ ಇಲ್ಲ. ಇವಾಗ ಹೋಗಿ ನಮ್ಮ ಅಪ್ಪ ನಮ್ಮಮ್ಮ ಇಂತ ಮಾತಾಡೋಕ್ಕಾಗಲ್ಲ ನಾನು. ನಾನು ಇವಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಾನಂತೂ ಇರಿಯಲ್ಲ, ಉಳಿಯಲ್ಲ. ನಾನಂತೂ ಏನು ಮಾಡ್ಕೊಂತೀನೋ ಏನೋ ಗೊತ್ತೇ ಇಲ್ಲ. ಅದಕ್ಕೆ ಕೊನೆ ಕ್ಷಣದಾಗ ಆದ್ರೂ ನಾನು ನಿನ್ನ ಮಾತಾಡ್ಸೋಣ, ನಿನ್ನ ಜೊತೆ ಚೆನ್ನಾಗಿರೋಣ, ಮ ಚೆನ್ನಾಗಿ ಮಾತಾಡಿಸ್ಕೊಂಡು ಅಂತ ಹೇಳಿ ನಾನು ಅದನ್ನೇ ಕೊನೆ ಕ್ಷಣದಾಗ ಆದ್ರೂ ಚೆನ್ನಾಗಿರೋಣ ಅಂತ ಮಾತಾಡ್ಸಿದ್ದು. ನಾನು ಇರೋದಿಲ್ಲ, ನಾನು ಇರೋದಿಲ್ಲ ಮನೇಲಿ. ನೀನು ಮಾಡಿರೋ ತಪ್ಪಿಗೆ, ನೀನು ಮಾಡಿರೋ ಮೋಸಕ್ಕೆ ನನಗೆ ಕ್ಷಮಿಸು ಅಂತ ಕೇಳಿದ್ದು. ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ ನನಗೆ ಎಷ್ಟೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಅದಕ್ಕೋಸ್ಕರ.
ಏಯ್ ಮುಚ್ಚಮ್ಮ ಬಾಯಿ, ಈಗ ಕ್ಷಮಿಸ್ಬಿಡು ಅಂತ ಈಗ ಕೇಳ್ತೀಯಲ್ಲ, ಹೋಗಿ ಸುಮ್ಮನೆ, ನೀನು ಜಾಸ್ತಿ ತಲೆ ಕೆಡಿಸ್ಬೇಡ, ನಡಿಯಲ್ಲ ಅವನಿಲ್ಲ, ಏನಾನ ಮಾಡ್ಕೊಂಬ್ಲೆ ಹೇಳು. ಜಾಸ್ತಿ ಮಾತಾಡ್ದಷ್ಟು ಇಲ್ಲಿ ತಲೆ ತಿಂಬುತ್ತಿ. ಹ್ಞೂ, ನಾನು ಹೇಳಿದ್ಕೆ ನನ್ನ ಮೇಲೆ ಹಂಗೆ ಎಷ್ಟು ಇದನ್ನು ಮಾಡ್ತು. ಇವನೇನೇನು ಊರಿಗೆ ಸಾವ್ಕಾರ, ಇವನು ಕಿಟ್ಟಪ್ಪ, ಏನು ಹೊಲ ಇಕ್ಕೊಂಡಿದ್ದೀನಿ ಅಂತ ಮೆರಿತಾರೆ, ಹೊಲ ಐತೆ ಅಂತ, ಹ್ಞೂ ದುಡ್ಡೈತೆ, ಇಬ್ಬರು ಮಕ್ಕಳು ದುಡಿತಾರೆ ಅಂತ ದೌಲತ್ ಮಾಡ್ತಾನೆ ಅಂತ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ ಮಾತಾಡ್ತು. ಹ್ಞೂ.
ನಾ ಹೇಳಿದ್ರು ಕೇಳ್ತಿರ್ಲಿಲ್ಲ, ಅನ್ಭವಿಸು. ಹ್ಞೂ ನಾನೀಗ ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ದೀನಿ, ಹಿಂಗೆ ಅಂದರೆ ಹಿಂಗೆ ಅಂತೇಳಿ ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ದೀನಿ ಗೊತ್ತೇ? ಕೇಳ್ದಿಲ್ಲದ ನಾನು ಎಷ್ಟೆಷ್ಟೋ ದಾರಿಗೆ ತಗೋಬೇಕಂತ ಪ್ರಯತ್ನ ಪಟ್ಟಿದ್ದೀನಿ ನಿನ್ನ. ನೀನಾಗಿ ನೀನು ಹಾಳು ಮಾಡ್ಕೊಂಡ್ರೆ ನಾನು ಏನು ಮಾಡೋಕ್ಕಲ್ಲ ಅಷ್ಟೇ. ನನಗೆ ಜಾಸ್ತಿನಾ ನೀನು ಮಾತಾಡೋಕೆ ಹೋಗ್ಬೇಡ, ಮಾತಾಡ್ಸೋಕೆ ಬರಬೇಡ ನೀನು ಎಲ್ಲೇ ಆಗಲಿ. ಇವತ್ತೇ ಲಾಸ್ಟು, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂದಮೇಲೆ ನೀನು ಮಾತಾಡಿಸ್ಬೇಡ. ಏನೇ ಆಗಲಿ, ಬೇರೆದು ಏನೇ ವಿಚಾರವಾಗಲಿ ನೀನು ಮಾತಾಡಿಸ್ಕೂಡ್ದು.
ಹೋಗಲ್ಲ ಈ ಕಡೆ ಬಾ, ನೀನು ಬಾ ಸುಮ್ಮನೆ. ವನಿಲು ವನಿಲು ಒಂದೇ ಒಂದು ಸತಿ ನಾನು ಕ್ಷಮಿಸಿದ್ದೀನಿ ಅಂತ ಹೇಳು ವನಿಲು, ವನಿಲು ಪ್ಲೀಸ್. ಯಾರೂ ಮಾತಾಡಲ್ಲ, ನಾನು ಮಾತಾಡ್ಸಿದ್ರೆ ನೋಡಿ ಹೆಂಗೆ ಮಾತಾಡ್ತಾರೆ. ನಾನು ಏನೋ ನನ್ನ ತಪ್ಪಾಯಿತು ಅಂತೇಳಿ ಕೇಳೋಣ ಮಾತಾಡೋಣ ಅಂತ ಹೋದರೆ ಹೆಂಗೆ ಮಾತಾಡ್ತಾನೆ ನೋಡು. ನನಗಂತೂ ತುಂಬ ಬೇಜಾರಾಗೈತೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ಅಂತ ತಿಳಿತಿಲ್ಲ. ನಮ್ಮಪ್ಪ ನಮ್ಮಮ್ಮನಂತೂ ಮಾತಾಡ್ಸೋಕ್ಕಾಗಲ್ಲ ನನ್ನ ಕೈಲಿ. ಯಪ್ಪ ನಮ್ಮಪ್ಪನಂತೂ ಹೆಂಗೆ ಮಾತಾಡಿದ್ದೀನಿ ನಮ್ಮಪ್ಪ ನಮ್ಮಮ್ಮನ, ಅದಕ್ಕೆ ಹೋಗಿ ಮಾತಾಡ್ಸೋಕೆ ನನಗೆ ಮಕ ಇಲ್ಲ. ಏನು ಮಾಡಬೇಕು ಏನೋ, ನನ್ನ ಜೀವನ ಹಿಂಗಾಯ್ತಲ್ಲ. ಸಾವ್ಕಾತಿ ನೆಚ್ಕೊಂಡು ಮತ್ತೆ ಸಾವ್ಕಾತಿ ಮನೆಗೆ ಹೋಗೋಣ, ಏನಿಲ್ಲೇ ಇಲ್ಲ ನಾ ಇರೋಣ, ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ. ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾಯಿಲ್ಲ. ನಾನು ಎಲ್ಲಿಗೆ ಹೋಗ್ಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀವಾದರೂ ಏನಾದರೂ ನಿಮಗೆ ಅನಿಸಿದ್ರೆ ಏನು ಮಾಡಬೇಕು, ನನ್ನ ಜೀವನ ಸರಿ ಹೋಗುತ್ತೆ ಎಂಬುದಾದರೆ ಕಮೆಂಟ್ ಮಾಡಿ. ಯಾಕಂದರೆ ವನಿಲಾ ಅವರು ಒಪ್ಕೊಳ್ತಾ ಇಲ್ಲ. ನಮ್ಮಪ್ಪ ನಮ್ಮಮ್ಮನ ಹತ್ರ ಹೋಗಿ ಮಖ ತೋರ್ಸೋಕ್ಕೂ ಆಗ್ತಾಯಿಲ್ಲ. ಸಾವ್ಕಾತಿ ಮನೆಗೆ ಹೋಗೋಣ ಅಂತಂದರೆ ಅವಳು ಮತ್ತೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಂಬೋದೊಂದು ಭಯ. ಏನು ಮಾಡಬೇಕು ಏನೋ ನನಗೊಂದು ಗೊತ್ತಾಗ್ತಿಲ್ಲ. ನೀವೇನಾದರೂ ಇದಕ್ಕೆ ಸೊಲ್ಯೂಷನ್ ಹೇಳಿ ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.